ಲೇ ಪಾನಿ ಮಂಜ, ಪಾಪಡನ ಮಗ ಮಂಜ, ನನ್ನ ಹುಡುಗಿನ ರೂಮೊಳಗೆ ಕೂಡ ಹಾಕೊಂಡು 8 ಜನ ಲೇಡೀಸ್ ಸೇರ್ಕೊಂಡು ಅವಳಿಗೆ ಹೊಡೆದಿದ್ರಲ್ಲ, ನೀವು ಉತ್ತಮ ನನ್ನ ಮಕ್ಕಳೆಲ್ಲ. ಹ್ಞೂ, ನೀನು ಲವ್ ಮ್ಯಾರೇಜ್ ಮದುವೆ ಆಗಿಲ್ವಾ? ಪಾನಿ ಮಂಜಿಂಗೆ ಹೇಳ್ತಾರದು. ಲೇ ಪಾಪಣ್ಣನ ಮಗನೇ, ನೀನು ಲವ್ ಮ್ಯಾರೇಜ್ ಮದುವೆ ಆಗಿಲ್ವಾ? ಮತ್ತು ನನಗೆ ಯಾಕೆ ಇಷ್ಟು ಹಿಂಸೆ ಕೊಡ್ತಾ ಇದ್ದೀರಾ? ಹಾಂ, ಬಂದೇನಾರ ಕಿತ್ಕೊಳ್ಳಂಗಿದ್ರೆ ಬಂದು ಕಿತ್ಕೊಳ್ಳಿ. 8 ಜನ ಲೇಡೀಸ್ ಬಿಟ್ಟು ನನ್ನ ಹುಡುಗಿ ಹೊಡ್ಸಿದಿರಲ್ಲ, ರೂಮಲ್ಲಿ ಕೂಡ ಹಾಕಿದ್ದೀರ, ಬಳ್ಳಾರಿ ಜೈಲ್ ಲೆಕ್ಕಾಚಾರ ಕೂಡ ಹಾಕಿದ್ದೀರ ನೀವು. ಹ್ಞೂ, ಮಾಗಡಿ ಸ್ಟೇಷನ್ ಡಿಪಾರ್ಟ್ಮೆಂಟ್ಗೆ ಫಜರ್ ಕೊಡ್ತೀರಂತೆ, ಚಲೋ ಇಲ್ಲ ಅವನೇ ಸರ್ ಕಳ್ಸ್ಕೊಳ್ಳಿ ಅಂತ. ನೀವು ಅವತ್ತು ಲವ್ ಮ್ಯಾರೇಜ್ ಮದುವೆ ಆದಾಗ ನಿಮ್ಗೆ ಯಾವುದೋ ಜ್ಞಾಪನಕ್ಕಿರ್ಲಿಲ್ವಾ? ಹ್ಞೂ, ಏಯ್ ಗೆಜ್ಜೆ ಕಟ್ಟಿದ್ದೀನಿ, ಗೆಜ್ಜೆ ಕಟ್ಟಿದ್ದೀನಿ ಜೀವನಕ್ಕೆ. ಇಲ್ಲ ನಮ್ಮ ನೀವು, ಇಲ್ಲ ನಾನು. ನನ್ನ ಹುಡುಗಿನ ಫಸ್ಟು ರಿಲೀಸ್ ಮಾಡಿ. ನನ್ನ ಹುಡುಗಿನ ಎಲ್ಲಿ ಕೂಡ ಹಾಕಿದಿರೋ ರಿಲೀಸ್ ಮಾಡ್ರೋ. ಕರೆಕ್ಟಾಗಿ ನಿಮ್ಮಪ್ಪ ನಿಮ್ಮ ಅವ್ವನಿಗೆ ಕರೆಕ್ಟಾಗಿ ಹುಟ್ಟಿದ್ರೆ ನನ್ನ ಹುಡುಗಿ ಎಲ್ಲಿ ಹೊಡೆದು ಎಲ್ಲಿ ಕೂಡ ಹಾಕಿದ್ದೀರ ರಿಲೀಸ್ ಮಾಡಿ. ಫೋನ್ ಕೊಡಿ ಅವಳ ಕೈಗೆ, ಅವಳು ಎಷ್ಟು ಸ್ಟೇಟ್ಮೆಂಟ್ ಕೊಡ್ತಾಳೋ. 10 ವರ್ಷ ಅಲ್ಲ 20 ವರ್ಷ ಇಲ್ಲಿ ನಾನು ಜೈಲಿರೋಕ್ಕೂ ರೆಡಿ. ನಾನು ಇವತ್ತಿಂದ ಪ್ರೀತಿ ಮಾಡ್ತಿಲ್ಲ ಅವಳನ್ನ. ಸ್ವಂತ ಅತ್ತೆ ಮಗಳು, ಹ್ಯಾಂಡ್ ಫಸ್ಟ್ ಕೆಂಪಣ್ಣನ ಮಗಳು. ನಾನು ಇವತ್ತಿಂದ ಪ್ರೀತಿ ಮಾಡ್ತಿಲ್ಲ, ಅವಳು ನಾನು ಇವತ್ತಿಂದ ಪ್ರೀತಿ ಮಾಡ್ತಿಲ್ಲ. 5-6 ವರ್ಷದಿಂದ ನಾನು ಪ್ರೀತಿ ಮಾಡ್ತಾವಳೆ. ಅದಕ್ಕೇ ನಾನು ಪ್ರೀತಿ ಮಾಡ್ತಾಯಿದ್ದೀನಿ. ನನ್ನನ್ನು ಅವಳನ್ನ ಇಡೀ ಪ್ರಪಂಚ ನಿಂತ್ಕೊಂಡ್ರೆ ಎಂತೆಂಥವ್ರು ಕರ್ಸ್ಕೊತೀರಿ, ಎಷ್ಟು ಎಷ್ಟು ಖರ್ಚು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಎಷ್ಟು ಖರ್ಚು ಮಾಡ್ತೀರಿ, ಯಾರ್ಯಾರು ಕರ್ಕೊಂಬತ್ತೀರೋ ನನಗೆ ಗೊತ್ತಿಲ್ಲ. ಬೇರೆ ಮಾಡೋಕ್ಕಾಗಲ್ಲ, ಬೇರೆ ಮಾಡೋಕ್ಕಾಗಲ್ಲ. ಕಾನೂನು ಡಿಪಾರ್ಟ್ಮೆಂಟು ಅವಳು ಏನು ಸ್ಟೇಟ್ಮೆಂಟ್ ಕೊಡ್ತಾಳೋ ಅದ್ರ ಪ್ರಕಾರ ಐತೆ ಅಷ್ಟೇ, ಅದ್ರ ಪ್ರಕಾರ ಐತೆ. ನೀವೇನೇ ದುಡ್ಡು ಖರ್ಚು ಮಾಡ್ಕೊಂಡು ಯಾರಿಗೆ ದುಡ್ಡು ಹೊಡೋರು ಒಂದು ಕೂದಲು ಕೂಡ ಈ ಕಡೆದು ಒಂದು ಕಿತ್ಕೊಳ್ಳೋಕ್ಕಾಗಲ್ಲ. ಅರ್ಥ ಮಾಡ್ಕೊಂಡ್ರಾ? ಎಲ್ಲಿ ಹೊಡೆದು ಎಲ್ಲಿ ಬಚ್ಚಿಕ್ಕಿದ್ದೀರ ಅವಳನ್ನ ಫಸ್ಟು ರಿಲೀಸ್ ಮಾಡಿ. ನನ್ನ ಮಕ್ಕಳ ಯಾವಾಗ ಬರ್ತೀನೋ ನನಗೆ ಗೊತ್ತಿಲ್ಲ. ಅವಳಿಗೆ ಏನಾರ ಒಂದು ಚೂರು ತೊಂದರೆ ಆದ್ರೂ ಮಸಣ ಮಸಣ ಮಾಡ್ಬಿಡ್ತೀನಿ ಮನೇನ. ಅರ್ಥ ಮಾಡ್ಕೊಳ್ಳಿ. ಪಾನಿ ಮಂಜ ವಿತ್ತು ಪಾಪ ನಮ್ಮ ಪಿಳ್ಳೆ, ಪಾಪ ನಮ್ಮ ಪಿಳ್ಳೆ ಅಂತಲೇ ಕರೀತಿದ್ದು. ನೀನು ಲವ್ ಮ್ಯಾರೇಜ್ ಮಾಡ್ಕೊ, ಎಳವಡಿ ಹುಡುಗನ ಲವ್ ಮ್ಯಾರೇಜ್ ಮಾಡ್ಕೊಂಡು ಬಂದ್ಬಿಟ್ಟೆ. ಅವತ್ತು ನಿಮ್ಮ ಅವ್ವ ಏನಲ್ಲ ಗೊತ್ತೇನೋ ಹುಡುಗಿ ಬಗ್ಗೆ, ಅದು ನಿನಗೆ ಗೊತ್ತೇನಲ್ಲಿ? ನಿಂದು ಲವ್ ಮ್ಯಾರೇಜೇ, ನೀನು ಬೇರೆ ಕಡೆ, ನಾನು ಸ್ವಂತ ನಮ್ಮನ್ನ ಅತ್ತೆ ಮಗಳನ್ನೇ ಲವ್ ಮಾಡ್ತಾ ಇರೋದು ನಾನು. ಅವಳು ನನ್ನನ್ನು 6 ವರ್ಷ ನನ್ನನ್ನು ಲವ್ ಮಾಡ್ತಾವಳೆ. ಅದಕ್ಕೆ ನಾನು ಇಲ್ಲಿವರೆಗೂ ಒಂದು ಮದುವೆನೂ ಆಗಿಲ್ಲ, ಏನೂ ಮಾಡಿಲ್ಲ. ಅದಕ್ಕೆ ನಮ್ಮನ್ನು ಜಿದ್ದ ಕಾಯ್ತಾಯಿದ್ದೀನಿ. ಅವಳು ಸಿಗಲಿಲ್ಲ ಅಂತ ಒಂದೇ ಒಂದು ಕಾರಣ ಬಂದರೆ ನಿಮಗೆ ನಿಮ್ಮ ಮನೆಗೆ ಮಸಾಣ. ಇದಕ್ಕೆ ಮಾಗಡಿ ಸ್ಟೇಷನ್ ಸಾಕ್ಷಿ, ಕೋಡಿಗಳ ಸ್ಟೇಷನ್ ಸಾಕ್ಷಿ. ಅರ್ಥ ಆಯ್ತಾ? ಎಲ್ಲಿ ಹೊಡೆದು ಎಲ್ಲಿ ಬಚ್ಚಿಕ್ಕಿದ್ದೀರ? 8 ಜನ ಲೇಡೀಸ್ ಹೊಡೆದಿರೋದು. ಅವಳನ್ನ ಫಸ್ಟು ಇದು ಮಾಡಿ. ಅರ್ಥ ಆಯ್ತಾ? ಹಂಗೆ ಏನಾರು ಬೇಕು ಅಂದರೆ ನನ್ನ ನಂಬರ್ ಐತೆ, ಒಂದು ಫೋನ್ ಹಾಕಿ. ಆಮೇಲೆ ನನಗೇನೂ ಗೊತ್ತಿಲ್ಲ ಗುರು. ಅವಳ ಮೈ ಮೇಲೆ ಒಂದೇ ಒಂದು ಗೆರೆ ಬಿದ್ದಿದ್ರು ಅವಳು ಒಂದೇ ಒಂದು ಮಾವ ಅಂತ ನಾನು ಕರೆದ್ಬಿಟ್ರೆ ನಿಮ್ಮಿಬ್ಬರು ಮನೆ ಅನ್ಕೋ ಮಸಣನೇ ಮಸಣ ಎಬ್ಬಿಸ್ಬಿಡ್ತೀನಿ.